ಸ್ನೇಹಿತರೆ, ಈಗ ನಾನು ಇನ್ನೊಂದು ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಅದನ್ನು ಕೂಡ ನಾನು ನೋಡ್ಕೊಂಬಂದೆ. ಆ ಸಿನಿಮಾ ಕೆರೆಬೇಟೆ. ಇದಕ್ಕೂ ಕೊಟ್ಟ ನಾನು ಸಮಯ ವ್ಯರ್ಥ ಆಗ್ಲಿಲ್ಲ, ನಾನು ಕೊಟ್ಟ ದುಡ್ಡು ವ್ಯರ್ಥ ಆಗ್ಲಿಲ್ಲ. ನಾನು ಎಲ್ಲ ಪ್ರೇಕ್ಷಕರ ಪ್ರತಿನಿಧಿಯಾಗಿ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕೆರೆಬೇಟೆ ಅನ್ನೋ ಪದನೇ ನಮ್ಮ ಪ್ರಾದೇಶಿಕತೆಯನ್ನ ಬಿಂಬಿಸುತ್ತೆ, ಸೂಚಿಸುತ್ತೆ. ನನಗೂ ಗೊತ್ತಿರಲಿಲ್ಲ ಇದು ಕೆರೆಬೇಟೆ ಅಂದ್ರೆ ಏನು ಅಂದ್ಕೊಂಡು. ಈ ಸಿನಿಮಾ ನೋಡಿದಾಗ ಒಂದಷ್ಟು ವಿಚಾರಗಳು ಗೊತ್ತಾಯ್ತು. ಕೆರೆಬೇಟೆ ಅನ್ನೋದು ಒಂದು ಸಾಂಸ್ಕೃತಿಕ ಕ್ರೀಡೆ. ಇದು ಮಲೆನಾಡಿನ ಬಹುಭಾಗಗಳಲ್ಲಿ ನಡೆಯುವಂತಹ ಒಂದು ಕ್ರೀಡೆ. ನಾವು ಹೇಗೆ ಕಾಂತಾರ ಸಿನಿಮಾದಲ್ಲಿ ಕಂಬಳವನ್ನು ಹೇಗೆ ನೋಡಿದ್ವೋ ಅದೇ ತರ ಈ ಸಿನಿಮಾದಲ್ಲಿ ನಮಗೆ ಈ ಕೆರೆಬೇಟೆ ಅನ್ನೋ ಕ್ರೀಡೆಯನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ ಇದರ ನಿರ್ದೇಶಕರಾದಂತಹ ರಾಜ್ಗುರು. ಇದು ರಾಜ್ಗುರು ಅವರ ಮೊದಲನೇ ಸಿನಿಮಾ ಅಂತ ಅನ್ಸುತ್ತೆ. ಅವರು ಕೂಡ ಮೊದಲನೇ ಸಿನಿಮಾದಲ್ಲಿ ಒಂದು ಸಕ್ಸಸ್ ಅನ್ನ ಕಂಡಿದ್ದಾರೆ, ಒಂದೊಳ್ಳೆ ಕಥೆಯನ್ನ ಕಟ್ಟಿಕೊಟ್ಟಿದ್ದಾರೆ. ಅದು ಪ್ರೇಕ್ಷಕರಿಗೆ ಇಷ್ಟವಾಗಿದೆ. ಒಂದು ಸಾಂಸ್ಕೃತಿಕ ಕ್ರೀಡೆಯ ಜೊತೆಗೆ ಒಂದು ಸದಭಿರುಚಿಯ ಪ್ರಾದೇಶಿಕತೆಯ ಸೊಗಡನ್ನು ಉಳ್ಳಂತಹ ಕಥೆಯನ್ನ ನಮ್ಮ ಪ್ರೇಕ್ಷಕರಿಗೆ ಕೊಟ್ಟಿದ್ದಾರೆ ಈ ಒಂದು ಟೀಮ್. ಕೆರೆಬೇಟೆ ಅಂದ್ರೆ ಕೆರೆಗಳಲ್ಲಿ ನೀರು ಬಹುತೇಕ ಕಡಿಮೆಯಾದಂತಹ ಸಂದರ್ಭದಲ್ಲಿ ಅಲ್ಲಿರುವ ಮೀನುಗಳನ್ನು ಬೇಟೆಯಾಡಿಕೊಂಡು ತಗೊಳ್ಳುವಂತಹ ಒಂದು ಕ್ರೀಡೆ. ಇದನ್ನ ಮಲೆನಾಡಿನ ಹಲವು ಭಾಗಗಳಲ್ಲಿ ಈಗಲೂ ಕೂಡ ಶಿವಮೊಗ್ಗ, ಸೊರಬ, ಸಾಗರ, ಸಿದ್ದಾಪುರ ಈ ತರದ ಭಾಗಗಳಲ್ಲಿ ಈಗಲೂ ಕೂಡ ಸರಳವಾಗಿ ಆಚರಿಸ್ತಾರೆ. ಇನ್ನು ಕೆಲವರು ವಿಜೃಂಭಣೆಯಿಂದ ಅದ್ದೂರಿಯಿಂದ ಆಚರಿಸ್ತಾರೆ, ಸೇಮ್ ಕಂಬಳದ ರೀತಿ. ಸ್ನೇಹಿತರೆ, ಸಿನಿಮಾ ಬರೀ ಯಾವುದೋ ಒಂದು ಕಥೆಯನ್ನು ಹೇಳೋದಲ್ಲ, ಆ ಪ್ರಾದೇಶಿಕತೆಯ, ಆ ನಾಡಿನ, ಆ ಭಾಷೆಯ, ಅದರಲ್ಲಿ ಇರುವಂತ ಒಂದು ಸತ್ವ, ಜನಪದ ಜೀವನ ಶೈಲಿ, ಸಂಸ್ಕೃತಿ ಕಟ್ಟಿಕೊಟ್ಟಾಗ ಅದು ಹೆಚ್ಚು ಜನಗೆ ತಲುಪುತ್ತೆ. ನಮ್ಮ ದೇಶದ, ನಮ್ಮ ನಾಡಿನ, ನಮ್ಮ ದೇಶದ ಜನರಷ್ಟೇ ಅಲ್ಲ, ಜಗತ್ತಿನ ಎಲ್ಲಾ ಭಾಗಗಳಿಗೂ ಅದು ತಲುಪುತ್ತೆ. ಆ ಮೂಲಕ ಕೆರೆಬೇಟೆ ಅನ್ನೋ ಒಂದು ಸಾಂಸ್ಕೃತಿಕ ಕ್ರೀಡೆ ಇವತ್ತು ಎಲ್ರಿಗೂ ಪರಿಚಯ ಆಗಿದೆ ಈ ಒಂದು ಸಿನಿಮಾ ಮೂಲಕ. ಕೆರೆಬೇಟೆ ಅನ್ನೋ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ವರ್ಗ ಸಂಘರ್ಷ, ಜಾತಿ ಸಂಘರ್ಷ, ಬಡವ ಶ್ರೀಮಂತ, ಹಳ್ಳಿಗಳ ರಾಜಕೀಯ, ಅದರ ಹಿನ್ನೆಲೆ ಇವೆಲ್ಲವೂ ಕೂಡ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಒಂದು ಲವ್ ಸ್ಟೋರಿ, ಒಂದು ತಾಯಿ ಮಗನ ಸೆಂಟಿಮೆಂಟು, ಪ್ರೇಮಕ್ಕೆ ಅಡ್ಡ ಬರುವಂತಹ ಜಾತಿ, ವರ್ಗ ತಾರತಮ್ಯ ಎಲ್ಲವೂ ಕೂಡ ಇದೊಂದೇ ಸಿನಿಮಾದಲ್ಲಿ ಕಟ್ಟಿಕೊಡುವಂತಹ ಪ್ರಯತ್ನ ಇದರಲ್ಲಾಗಿದೆ. ಈ ಸಿನಿಮಾದಲ್ಲಿ ಅಭಿನಯ ಮಾಡಿರುವಂತರು ಪ್ರಧಾನ ಪಾತ್ರದಲ್ಲಿ ಗೌರಿಶಂಕರ್, ಬಿಂದು ಶಿವರಾಮ್ ಹಾಗೂ ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ, ಹರಿಣಿ ಶ್ರೀಕಾಂತ್ ಇವರೆಲ್ಲರೂ ಕೂಡ ಒಂದು ಪ್ರಬುದ್ಧವಾದಂತಹ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಸ್ನೇಹಿತರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಬಗ್ಗೆ ಹೇಳಂಗೆ ಇಲ್ಲ. ಅವ್ರು ಇತ್ತೀಚೆಗೆ ನಾನು ನೋಡೋ ಎಲ್ಲಾ ಸಿನಿಮಾಗಳಲ್ಲೂ ಕಾಣಿಸ್ಕೊತಾ ಇದ್ದಾರೆ. ತುಂಬಾ ಹತ್ರವಾಗ್ತಾ ಇದ್ದಾರೆ, ತುಂಬಾ ಹತ್ರ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ. ಅದಾಗ್ಬೇಕಾಗಿತ್ತು. ಕೆಲವು ಕಲಾವಿದರು ನಮ್ಮಿಂದ ಕಣ್ಮರೆ ಆಗ್ತಾ ಇದ್ದಂತ ಸಂದರ್ಭದಲ್ಲಿ ಹೊಸ ಹೊಸ ಕಲಾವಿದರು ಆ ಜಾಗವನ್ನು ಬಂದು ತುಂಬುವಂತಹ ಪ್ರಯತ್ನಗಳಾಗ್ತಾ ಇರಬೇಕು. ಆ ಪ್ರಯತ್ನವನ್ನ ನಮ್ಮ ದೇಶಪಾಂಡೆ ಅವರು ಮಾಡಿದ್ದಾರೆ. ಅದು ಒಂದು ಖುಷಿ ಕೊಡುವಂತಹ ವಿಚಾರ ಸ್ನೇಹಿತರೆ. ಇದರಲ್ಲಿ ನಾಯಕನ ತಾಯಿಯಾಗಿ ಹರಿಣಿ ಶ್ರೀಕಾಂತ್ ಅವರು ತುಂಬಾ ಪ್ರಬುದ್ಧವಾಗಿ ಅಭಿನಯಿಸಿದ್ದಾರೆ. ಅವರು ಕೂಡ ಎಕ್ಸ್ಟ್ರಾ ಮಾರ್ಕ್ಸ್ ಅನ್ನು ಕೊಡಬಹುದು ಈ ಸಿನಿಮಾದಲ್ಲಿ. ಇನ್ನು ನಾಯಕ ನಟ, ಇಡೀ ಸಿನಿಮಾದಲ್ಲಿ ಆವರಿಸ್ಕೊಂಡಿರೋದು ಈ ನಾಯಕ ನಟ. ಇವರ ಬಗ್ಗೆ ನನಗೆ ಪರಿಚಯ ಇಲ್ಲ ಸ್ನೇಹಿತರೆ. ಇವರ ಹಿಂದಿನ ಸಿನಿಮಾ ಒಂದು ರಾಜಹಂಸ ಅಂತ ಸಿನಿಮಾ ಮಾಡಿದ್ರಂತೆ, ಅದನ್ನ ನಾನು ನೋಡಿಲ್ಲ. ಆದರೆ ನಮ್ಮ ಕನ್ನಡದ ಚಿತ್ರರಂಗಕ್ಕೆ ಈ ತರ ಒಬ್ಬ ನಟನ ಅಗತ್ಯ ಇತ್ತು ಅಂತ ಈ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೆ. ಆ ವ್ಯಕ್ತಿಯಲ್ಲಿರುವಂಥ ಹಸಿವು, ಆ ಡೆಡಿಕೇಶನ್ನು, ಇನ್ವಾಲ್ವ್ಮೆಂಟು, ಪರ್ಫಾರ್ಮೆನ್ಸು ಇವೆಲ್ಲವೂ ಸಿನಿಮಾದಲ್ಲಿ ಎದ್ದು ಕಾಣುತ್ತೆ. ಗೌರಿಶಂಕರ್ ಅವರೇ, ನಿಮ್ಮ ತಾದಾತ್ಮತೆ, ಡೆಡಿಕೇಶನ್ನು, ಪರ್ಫಾರ್ಮೆನ್ಸು, ನಿಮ್ಮ ವರ್ಕು ಈ ಸಿನಿಮಾದಲ್ಲಿ ನೀವು ಡೈಲಾಗ್ ರೈಟರ್ ಆಗಿ ಕೆಲಸ ಮಾಡಿದಿರ, ಕತೆ ವಿಷಯದಲ್ಲಿ ಕೆಲಸ ಮಾಡಿದಿರ, ಯಾರನ್ನ ಸೆಲೆಕ್ಟ್ ಮಾಡ್ಕೊಬೇಕು, ಯಾರನ್ನ ಬಿಡಬೇಕು, ಹೆಂಗೆ ತರಬೇಕು, ಹೆಂಗೆ ಪ್ರೆಸೆಂಟೇಷನ್ ಮಾಡಬೇಕು ಅಂತ ಹೇಳಿ ಡೈರೆಕ್ಟರ್ಗೆ ಒಂದಷ್ಟು ಸಹಕಾರ ಕೊಡೋದ್ರಲ್ಲೂ ಕೂಡ ನೀವು ಗೆದ್ದಿದ್ದೀರಾ. ನೀವು ಇದರಲ್ಲಿ ನೀವು ನಿರ್ಮಾಣದಲ್ಲೂ ಭಾಗಿಯಾಗಿದ್ದೀರಾ ಅಂತ ಗೊತ್ತು. ಸುಮ್ಮನೆ ಏನೋ ಶೋಕಿಗೋಸ್ಕರ ನಾನು ಹೀರೋ ಆಗಬೇಕು ಅನ್ನೋ ಒಂದು ತೆವಲಿಗೋಸ್ಕರ ಸಿನಿಮಾ ಮಾಡೋರ ಮಧ್ಯೆ ಕತೆ, ಒಂದು ಒಳ್ಳೆ ಕಥೆಯನ್ನು ಕಟ್ಟಿಕೊಡ್ಬೇಕು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಜನಗಳು ಕೊಡಬೇಕು ಅನ್ನೋ ನಿಜವಾದ ಅಂತ ಒಂದು ಡೆಡಿಕೇಶನ್ ಇಂಟೆನ್ಷನ್ ಇಂದ ನೀವು ಸಿನಿಮಾ ಮಾಡಿರೋದು ನಮಗೆ ಎದ್ದು ಕಾಣುತ್ತೆ. ಆ ವಿಷಯದಲ್ಲಿ ನಾನು ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತೀನಿ ಗೌರಿಶಂಕರ್ ಅವರೇ. ನಿಮ್ಮ ಪ್ರಯತ್ನಗಳು ಹೀಗೆ ಮುಂದುವರಿಲಿ, ಜನ ಮೆಚ್ಕೊಂಡಿದ್ದಾರೆ. ಒಂದು ಪ್ರಾದೇಶಿಕತೆಯ ಸೊಗಡು, ಅಲ್ಲಿಯ ಜೀವನ ಶೈಲಿ, ಸಂಸ್ಕೃತಿ, ಕ್ರೀಡೆ, ಹಾವ ಭಾವ, ಭಾಷೆ, ವರ್ತನೆ ಇವೆಲ್ಲವೂ ಕೂಡ ಎಫೆಕ್ಟಿವ್ ಆಗಿ ಕಟ್ಕೊಟ್ಟಿದ್ದಾರೆ. ಯಾವಾಗ ಡೈರೆಕ್ಟರ್ ಏನು ಹೇಳಕ್ ಹೊರಟಿದ್ದಾನೆ ಅದನ್ನ ಕಲಾವಿದರು ಸರಿಯಾಗಿ ಅರ್ಥ ಮಾಡ್ಕೊಂಡು ಆ ಫ್ರೇಮ್ ಒಳಗಡೆ ಕಟ್ಟಿಕೊಡೋಂಥ ಪ್ರಯತ್ನ ಪಟ್ಟಾಗ ಮಾತ್ರ ಒಂದು ಒಳ್ಳೆಯ ಸಿನಿಮಾಗಳು, ಈ ಕೆರೆಬೇಟೆ ಥರ ಸಿನಿಮಾಗಳು ಬರೋದಕ್ಕೆ ಸಾಧ್ಯ ಸ್ನೇಹಿತರೆ. ಇನ್ನೊಂದು ವಿಚಾರ ಅಂದ್ರೆ, ಈಗ ನಾವು ಕೆಲವು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಆ ಭಾಷೆಗಳು, ಆ ಪಾತ್ರಗಳು, ಆ ಪ್ರಾದೇಶಿಕತೆಯ ಭಾಷೆಗೆ ಮತ್ತೆ ಅದನ್ನು ಮಾತಾಡುವಂಥ ಪಾತ್ರಗಳು ಇವೆಲ್ಲ ವಿಚಾರಕ್ಕೆ ಬಂದಾಗ ಒಂದಷ್ಟು ಪದಗಳು ಹೆಚ್ಚಾಗಿ ಬಳಕೆ ಆಗಿವೆ ಇಲ್ಲಿ. ಯಾಕೆಂದ್ರೆ ಇವತ್ತು ಸೆನ್ಸಾರ್ ಅನ್ನೋದು ನಮಗೆ ಟಿವಿಗಿಲ್ದೇ ಇರೋದು, ಥಿಯೇಟರ್ಗಿಲ್ದೇ ಇರೋದು, ಮೊಬೈಲ್ಗಿಲ್ದೇ ಇರೋ ಸೆನ್ಸಾರು ನಮ್ಮ ಸಿನಿಮಾದವರೆಗೆ ಇದೆ. ನಾವೊಂಥರ ಶಾಪಗ್ರಸ್ತರು. ಈ ಸಿನಿಮಾದಲ್ಲಿ ಬಳಕೆ ಆಗಿರುವಂಥ ಪದಗಳಿಗೆ ಒಂದಷ್ಟು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ ನಮ್ಮ ಸೆನ್ಸಾರ್ ಆಫೀಸರ್ ಯಶವಂತ್ ಶೆಣೈ ಅವರೇ. ನಿಮಗೂ ಕೂಡ thanks ಹೇಳ್ತೀನಿ ನಾನು. ಯಾಕೆ ಅಂದ್ರೆ ಇಲ್ಲಿ ಪದ ಬಳಕೆ ಆಗಿರುವಂಥ ಹಲವಾರು ಶಬ್ದಗಳನ್ನು ನೀವು ಬಿಟ್ಟಿದ್ದೀರಾ, ಕೆಲವನ್ನ ಮಾತ್ರ ಕಟ್ ಮಾಡಿದ್ದೀರಾ, ಮ್ಯೂಟ್ ಮಾಡಿದ್ದೀರಾ. ಖುಷಿ ಆಗುತ್ತೆ. ಇದೇ ನಿಮ್ಮ ಒಂದು ಉದಾರ ಮನೋಭಾವ ಎಲ್ಲ ಸಿನಿಮಾಗಳ ಮೇಲೂ ಇರಲಿ. ಯಾಕೆ ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬಾ ಲಿಮಿಟೆಡ್ ಮಾರ್ಕೆಟ್ ಇರೋದು. ಬೇರೆ ಭಾಷೆಯ ಚಿತ್ರಗಳು ಬಂದು ವಿಜೃಂಭಿಸ್ತಿದ್ದಾಗ ನಮ್ಮನ್ನ ಕಟ್ಟಿ ಹಾಕುವಂತ, ನಮಗೆ ಲಗಾಮನ್ನು ಹಾಕುವಂತ ಕೆಲಸಗಳು ಸೆನ್ಸಾರ್ ಇಂದ ಆಗ್ತಾ ಇರುವಂತ ಸಂದರ್ಭದಲ್ಲಿ ನೀವು ಬಂದು ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಉದಾರವಾಗಿ ಒಂದಷ್ಟು ಪದಗಳನ್ನು ಬಿಟ್ಟಿದ್ದೀರಾ, ಖುಷಿ ಆಗುತ್ತೆ. ಆ ಒಂದು ಪ್ರಾದೇಶಿಕತೆ ಹಿನ್ನೆಲೆಯಲ್ಲಿ ಆ ಪಾತ್ರಗಳು ಮಾತಾಡುವಂತಹ ಸಂಭಾಷಣೆಯಾಗಿ ನಾವು ತಗೊಬೇಕು ಅದನ್ನ. ಎಲ್ಲಾ ಪಾತ್ರಗಳು ಅಫಿಷಿಯಲ್ ಆಗಿ ಮಾತಾಡಬೇಕು, ಫಿಲ್ಟರ್ ಮಾಡೇ ಮಾತಾಡಬೇಕು ಅಂತ ಹೇಳಿದ್ರೆ ನಾವು ಒಂದು ಕಥೆನ ಕಟ್ಟಿ ಕೊಡಕ್ಕಾಗೋದಿಲ್ಲ, ಒಂದು ಪಾತ್ರಗಳನ್ನು ಕಟ್ಟಿ ಕೊಡಕ್ಕಾಗೋದಿಲ್ಲ ನಾವು. ಆ ನಿಟ್ಟಿನಲ್ಲಿ ನೀವು ಒಂದಷ್ಟು ಲಿಬರಲ್ ಆಗಿ ಎಲ್ಲ ಬಿಟ್ಟಿದ್ದೀರಾ. ನಾವಲ್ಲಿ ಕಟ್ ಮಾಡಕ್ ಹೋದಾಗ ಆ ಒಂದು ಆ ದೃಶ್ಯದ ತೀವ್ರತೆ ನಮ್ಗೆ ಡ್ಯಾಮೇಜ್ ಆಗುತ್ತೆ. ಈ ನಿಟ್ಟಿನಲ್ಲಿ ಚಿತ್ರತಂಡದವರು ಒಂದಷ್ಟು ಅನುಕೂಲನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೇ ತರ ಸೆನ್ಸಾರ್ ಅವರ ಕೃಪೆ ಎಲ್ಲಾ ಸಿನಿಮಾಗಳ ಮೇಲೂ ಇರಲಿ, ಒಬ್ರಿಗೊಂದು ಒಬ್ರಿಗೊಂದು ಆಗಬಾರ್ದು. ಕನ್ನಡ ಚಿತ್ರರಂಗ ಬೆಳಿಬೇಕು ಅಂದ್ರೆ ನಿಮ್ಮ ಒಂದು ಕೃಪೆಯೂ ಕೂಡ ನಮಗೆ ಅನಿವಾರ್ಯ. ಇನ್ನು ಕೆರೆಬೇಟೆ ಒಬ್ಬ ಕೆಳವರ್ಗದಲ್ಲಿ ಹುಟ್ಟಿ ಬೆಳೆದ ನಾಯಕ, ತಂದೆಯನ್ನು ಕಳೆದುಕೊಂಡ ನಾಯಕ, ಅವರ ಅಪ್ಪ ಅಮ್ಮ ಬೇರೆ ಬೇರೆ ಜಾತಿಯವರಾಗಿದ್ದು ಪ್ರೀತಿಸಿ ಮದುವೆಯಾದರು ಅಂದ ಒಂದೇ ಒಂದು ಕಾರಣಕ್ಕೆ ಆ ಊರಿನ ಮೇಲ್ವರ್ಗದ ಜನರು ಅವನನ್ನ ನೀನು ಬೆರಕೆ ಕೊಡ್ತವನು, ನೀನು ಬೆರಕೆ ಕೊಡ್ತವನು, ಕೆಳವರ್ಗದವನು, ನೀನೊಬ್ಬ ಹೈಬ್ರಿಡ್, ಹಾಗಾಗಿ ನಮ್ಮ ಜಾತಿಯವಳನ್ನ ಮೇಲ್ವರ್ಗದ ಹುಡುಗಿನ ಪ್ರೀತಿ ಮಾಡೋದಕ್ಕೆ ನಿನಗೆ ಎಷ್ಟು ಧೈರ್ಯ ಅಂದ್ಬಿಟ್ಟು ಅವನ ಮೇಲೆ ನಡೆಸುವಂತ ಅನ್ಯಾಯಗಳು, ದ್ವೇಷದ ಪರಿಣಾಮಗಳು ಇವೆಲ್ಲವೂ ಕೂಡ ಈ ಸಿನಿಮಾದಲ್ಲಿ ಇದಾವೆ. ಪ್ರೀತಿ, ಪ್ರೇಮ, ಮಾನವೀಯತೆ, ಮನುಷ್ಯತ್ವ, ಭಾವನೆಗಳು ಯಾವುದಕ್ಕೂ ಯಾವುದೇ ಜಾತಿ ವರ್ಗಗಳ ಕಟ್ಟುಪಾಡಿಲ್ಲ ಸ್ನೇಹಿತರೆ. ನಮಗೆ ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಇತಿಹಾಸ ನಮ್ಗೆ ಕಲಿಸ್ತಾನೆ ಬಂದಿದೆ. ಪ್ರೀತಿ ಬೆಳಕಿನ ಹಾಗೆ, ಪ್ರೀತಿ ಗಾಳಿಯ ಹಾಗೆ, ಅದಕ್ಕೆ ಯಾವುದೇ ಕಟ್ಟುನಿಟ್ಟಿಲ್ಲ, ಕಂದಾಚಾರಗಳು, ಕಟ್ಟುಪಾಡುಗಳು ಯಾವುದಿಲ್ಲ. ಆದ್ರೂ ಕೂಡ ನಾವೇನ್ ಮಾಡ್ತೀವಿ, ಅದು ಕಟ್ಟು ಹಾಕುವಂತ ಪ್ರಯತ್ನ, ನಿರ್ಬಂಧಿಸುವ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ. ಸೊ ಇದು ಕೂಡ ಈ ಒಂದು ಸಾಂಸ್ಕೃತಿಕ, ಈ ಒಂದು ಪ್ರಾದೇಶಿಕತೆಯ ಹಿನ್ನೆಲೆಯಲ್ಲಿ ನಡೆಯುವಂತಹ ಹಳ್ಳಿಗಳ ಒಳ ಜಗಳಗಳು, ದ್ವೇಷ ರಾಜಕಾರಣಗಳು, ಕೆಳವರ್ಗದವರು ಕೆಳವರ್ಗದವರಾಗೇ ಇರಬೇಕು, ಮೇಲ್ವರ್ಗದವರು ಮೇಲ ಮೇಲ್ವರ್ಗದಲ್ಲೇ ಇರಬೇಕು. ಅದನ್ನು ಮೀರಿ ಪ್ರೇಮಿಗಳು ಮುಂದುವರಿಯಲು ಹೊರಟಾಗ ಅವರು ಅನುಭವಿಸುವಂತಹ ಪರಿಣಾಮವನ್ನ ಈ ಚಿತ್ರದಲ್ಲಿ ನಾವು ನೋಡ್ಬೋದು. ಹೊಸ ಕಲಾವಿದರು ನಾಯಕ ನಟರಾಗಿ ತೆರೆ ಮೇಲೆ ಬಂದಾಗ ಜನರಿಗೆ ಅವರನ್ನು ಸಹಿಸಿಕೊಳ್ಳುವ ಸಹನೆ ಮತ್ತು ಶಕ್ತಿ ಕಡಿಮೆ ಇರುತ್ತೆ ಸ್ನೇಹಿತರೆ. ಯಾರು ಸ್ಟಾರ್ಗಳಿದ್ರೆ ಅಥವಾ ನಾವು ಆಲ್ರೆಡಿ ಒಪ್ಪಿಕೊಂಡಿರುವ ನಟರಿದ್ರೆ ಮಾತ್ರ ತೆರೆ ಮೇಲೆ ನಾವು ಅದನ್ನು ನೋಡೋದಕ್ಕೆ ಇಷ್ಟಪಡ್ತೀವಿ, ತೊಡ್ಕೊಳ್ಳೋಕೆ ಇಷ್ಟಪಡ್ತೀವಿ ಗಂಟೆಗಟ್ಟಲೆ. ಆದ್ರೆ ಈ ಗೌರಿಶಂಕರ್ ಅಭಿನಯ ಮಾಡಿರುವಂತಹ ಪಾತ್ರ ಏನಿದೆ, ನಿಮ್ಮನ್ನು ಎಲ್ಲೂ ಹಾಗೆ ಅಂದ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆ ಪಾತ್ರ ನಿಮ್ಮನ್ನ ಸೆಳೆತಾ ಹೋಗುತ್ತೆ. ಆ ಒರಟುತನ, ನೇರತನ, ನಿಷ್ಠುರವಾದ ಉತ್ಕಟ ಪ್ರೀತಿ, ನಿಯತ್ತು, ಪ್ರಾಮಾಣಿಕತೆ, ಈ ತರ ಪಾತ್ರಗಳು ಹಲವಾರು ಸಿನಿಮಾಗಳಲ್ಲಿ ಬಂದು ಹೋಗಿದ್ರು ಕೂಡ ಇಲ್ಲಿ ನಮಗೇನೋ ಒಂದು ನಾವೀನ್ಯತೆ, ಒಂದು ಹೊಸತನ ಕಾಣುತ್ತೆ. ಇಲ್ಲಿ ತಾಯಿ ಮಗನ ಸೆಂಟಿಮೆಂಟು, ಅಮ್ಮ ನೀನು ನಮ್ಮಪ್ಪ ಪ್ರೀತಿ ಮಾಡಿ ಮದ್ವೆ ಆಗಬಾರ್ದಾಗಿತ್ತು ಕಣೆ, ನಿನ್ನ ಸೂಳೆ ಅಂತಾರೆ ಕಣೆ, ನನ್ನನ್ನ ಬೆರಕೆ ಅಂತಾರೆ ಕಣೆ, ಎಂತ ನೋವೇ ಇದು, ಪ್ರೀತಿಗಿದೆಯಲ್ಲ ಯಾವುದೇ ಲಂಗು ಲಗಾಮು, ಎಂತ ಕೆಟ್ಟ ಪ್ರಪಂಚಮ್ಮ, ಒಂದ್ ಒಳ್ಳೆ ಜಾಗ ನೋಡಿದೀನಿ, ಒಂದ್ ಎರಡು ಎಕರೆ ಜಾಗ ತಗೊಳಕ್ ಪ್ಲಾನ್ ಮಾಡ್ತಾ ಇದೀನಿ, ಅಲ್ಲಿ ನಿನ್ನನ್ನ ಮತ್ತೆ ಅವಳನ್ನ ಇಬ್ರು ಕರ್ಕೊಂಡು ಹೋಗ್ಬಿಟ್ಟು ಮೂರ್ ಜನ ನೆಮ್ಮದಿಯಾಗಿದ್ಬಿಡೋಣ, ನಮ್ಗೆ ಯಾರು ಬೇಡ, ಈ ಕೆಟ್ಟ ಜಗತ್ತೇ ಬೇಡ ನಮ್ಗೆ ಅನ್ಕೊಂಡು ಕನ್ಸ್ ಕಾಣ್ತಾನೆ. ಅವನು ಎಷ್ಟು ರಫ್ ಆದ್ರೂ, ಎಷ್ಟು ಒರಟನಾದ್ರೂ ಕೂಡ, ಎಷ್ಟು ಮುಂಗೋಪಿ ಆದ್ರೂ ಕೂಡ ಅವನಲ್ಲಿ ಕೆಲವು ಧ್ಯೇಯಗಳಿರ್ತವೆ, ಒಳ್ಳೆತನ ಇರ್ತದೆ. ಹಾಗಾಗಿ ಅವನು ಎಷ್ಟು ಆಗ್ತಾ ಹೋಗ್ತಾನೆ. ಒಂದು ಹಂತದಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ನಾಯಕ ಸರಿ ಇಲ್ಲ, ಅವನು ಒರಟ, ಕಾಮಿ, ಅತ್ಯಾಚಾರಿ, ಕ್ರೂರಿ ಅಂತ ಎಲ್ಲ ಪ್ರೇಕ್ಷಕರಿಗೆ ಅನ್ನಿಸೋ ಹೊತ್ತಿನಲ್ಲಿ ಆದ್ರೆ ಆತನ ಇನ್ನೊಂದು ಮುಖ ಕ್ಲೈಮ್ಯಾಕ್ಸ್ ಅಲ್ಲಿ ರಿವೀಲ್ ಆಗುತ್ತೆ. ಆ ದ್ವೇಷ ಅನ್ನೋದು, ವರ್ಗ ಸಂಘರ್ಷ ಅನ್ನೋದು, ಅದಕ್ಕೆ ಅವ್ರೇನು ಬಲಿ ಆಗ್ತಾರ, ಅದನ್ನ ಮೆಟ್ಟಿ ನಿಲ್ತಾರ ಅನ್ನೋದು ಈ ಸಿನಿಮಾದ ಕ್ಲೈಮ್ಯಾಕ್ಸ್. ಹೇಗೆ ನಾವು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾನೆ ಇರ್ತೀವಿ, ಆದ್ರೂ ಆ ಸಮಸ್ಯೆಗಳು ಬೆಳಗ್ಗೆ ಎದ್ದು ನ್ಯೂಸ್ ಕೇಳ್ತಾನೆ ಇರ್ತೀವಿ. ನಾವು ಬುದ್ಧಿ ಕಲಿಯಲ್ಲ, ನಮ್ಗೆ ಅರ್ಥನೂ ಆಗೋದಿಲ್ಲ, ಇದು ಮುಕ್ತಿನೂ ಇಲ್ಲ ಅಂತ ಅನ್ಸುತ್ತೆ. ನೀನೇ ಎಷ್ಟೇ ಸಾವಿರಾರು ವರ್ಷಗಳು ಬಂದ್ರು ಇದು ನಡೀತಾನೆ ಇರ್ತದೆ. ಈ ತರ ಸಿನಿಮಾಗಳ ಮುಖಾಂತರ ವರ್ಗ ಸಂಘರ್ಷ, ಜಾತಿ ಭೇದ ಇದ್ಯಾವುದು ಇರಬಾರ್ದು, ಎಲ್ಲರಲ್ಲಿಯೂ ರಕ್ತ ಒಂದೇ, ಎಲ್ಲರಲ್ಲಿಯೂ ಪ್ರೀತಿ ಒಂದೇ, ಮಾನವೀಯತೆ ಒಂದೇ, ಅದು ಮುಖ್ಯವಾಗುತ್ತೆ ಅಂತ ನಮಗೆ ಸಿನಿಮಾಗಳ ಮುಖಾಂತರ ಹೇಳ್ತಾ ಹೋದ್ರು ಕೂಡ ನಾವು ಮತ್ತೆ ಮತ್ತೆ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಈ ಕೆರೆಬೇಟೆ ಅನ್ನೋ ಚಿತ್ರ ಪಕ್ಕ ಪ್ರಾದೇಶಿಕತೆಯ ಸೊಗಡನ್ನು ಒಂದು ಹೊಂದಿರುವಂತಹ ಸಿನಿಮಾ. ನಾವೊಂದು ಜನ್ಮದ ಜೋಡಿ ನೋಡಿದೀವಿ, ಕಾಂತಾರ ನೋಡಿದೀವಿ, ಕಾಟೇರ ನೋಡಿದೀವಿ. ಆ ತರದ ಒಂದು ಸಿನಿಮಾ ಅಂತ ನಾವು ಇದನ್ನು ಕರಿಬಹುದಾಗುತ್ತೆ. ಸುಮಾರು ವರ್ಷಗಳಿಂದ ತಮಿಳಲ್ಲಿ ಒಂದು ಸಿನಿಮಾ ಬಂದಿತ್ತು, ಅದು ಮೈನಾ. ಆ ಮೈನಾ ನಾನು ಥಿಯೇಟರ್ ನೋಡ್ತಾ ಇರ್ಬೇಕಾದ್ರೆ ಏನಪ್ಪ ಇದು ತೋರಿಸಿದೆ ತೋರಿಸ್ತಾ ಇದ್ದಾರೆ, ಅವ್ರು ಹೋಗ್ತಾನೆ ಇದ್ದಾರೆ, ಇದು ಹೋಗ್ತಾನೆ ಇದ್ದಾರೆ, ಪಾತ್ರಗಳು ಏನು ಚೇಂಜ್ ಅವರಿಲ್ವಲ್ಲ, ಏನು ಬದಲಾವಣೆಗಳಿಲ್ವಲ್ಲ ಅನ್ನೋ ಹೊತ್ತಿನಲ್ಲಿ ಆ ಸಿನಿಮಾದ ಕೊನೆಯ ಇಪ್ಪತ್ತು ನಿಮಿಷಗಳು ನೀವು ಮನೆಗೆ ಹೋಗಿ ಮೂರು ದಿನ ಆದ್ರೂ ನಿಮ್ಮನ್ನ ಕಾಡ್ತಾ ಇರ್ತವೆ. ಆ ಸಿನಿಮಾ ಪೂರ್ತಿ ಏನ್ ಹೇಳ್ಬೇಕು ಅಂತ ಆಶೆಯನ್ನು ಇಟ್ಕೊಂಡಿದ್ನೋ ಆ ನಿರ್ದೇಶಕ ಆ ಇಪ್ಪತ್ತು ನಿಮಿಷಗಳಲ್ಲಿ ಹೇಳ್ತಾನೆ. ಅಲ್ಲಿನ ತನಕ ನೀವು ಕಳೆದಂತ ಸಮಯ, ನಿಮ್ಮ ತಾಳ್ಮೆ ಅರ್ಥ ಆಗೋದಿಲ್ಲ. ಸೊ ಅದೇ ರೀತಿಯ ಒಂದು ಪರಿಣಾಮವನ್ನ ನಾವು ಇಲ್ಲಿ ನೋಡ್ತೀವಿ. ನಾವು ಬೇರೆ ಭಾಷೆ ಸಿನಿಮಾಗಳನ್ನ ನೋಡ್ಬೇಕಾದ್ರೆ ಆ ತರ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ಅಲ್ಲಿ ಆ ತರ ನೇಟಿವಿಟಿ ಇದೆ, ಇದು ಹಾಗಿದೆ ಹೇಗಿದೆ ಅಂತ ಹೊಗಳ್ತಾ ಇರ್ತೀವಿ. ನಮ್ಮಲ್ಲೂ ಆ ಥರ ಪ್ರಯತ್ನಗಳನ್ನ ಮಾಡಿದಾಗ ನಾವು ಶ್ಲಾಘನೆ ಮಾಡೋದನ್ನ ಮರ್ತೋಗ್ತೀವಿ. ಸಣ್ಣ ಪುಟ್ಟ ಮಿಸ್ಟೇಕ್ಗಳು, ತಪ್ಪುಗಳು ಎಲ್ಲ ಸಿನಿಮಾಗಳಲ್ಲೂ ಇದ್ದೇ ಇರ್ತವೆ ಸ್ನೇಹಿತರೆ. ಅದನ್ನೆಲ್ಲ ನಾವು ಡೈಜೆಸ್ಟ್ ಮಾಡಿಕೊಂಡು ಅಲ್ಲಿರುವಂಥ ಉತ್ತಮ ಕೆಲಸದ ಬಗ್ಗೆ ನಾವು ಅಪ್ರಿಷಿಯೇಟ್ ಮಾಡ್ಕೊಂಡು ಇಂಥ ಸಿನಿಮಾಗಳನ್ನ ನಾವು ಬೆಂಬಲಿಸಿದಾಗ ಅವರಿಂದ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಬರುವಂಥ ಸಾಧ್ಯತೆಗಳು ಇದ್ದೇ ಇರ್ತವೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಪ್ರಯತ್ನ ಇದು ಕೆರೆಬೇಟೆ ಸ್ನೇಹಿತರೆ. ಇದು ಬೇರೆ ಭಾಷೆಯ ರೀಮೇಕ್ ಅಲ್ಲ, ಎರವಲಲ್ಲ, ಶೇಡ್ ಅಲ್ಲ, ಏನಲ್ಲ, ನಮ್ಮ ಒಂದು ಕನ್ನಡದ ಒಂದು ಸೊಗಡಿನ ಚಿತ್ರ ಅಂತ ಹೇಳ್ಬೇಕಾಗುತ್ತೆ. ಆ ಒಂದು ಪ್ರಯತ್ನಕ್ಕಾದ್ರೂ ನಾವು ಅದನ್ನ ನೋಡೋದಕ್ಕೆ ಪ್ರಯತ್ನ ಪಡಲೇಬೇಕು. ನೋಡಿ ನಿಮ್ಮ ಅನುಭವ ಏನಂತ ಕಾಮೆಂಟ್ ಮಾಡಿ. Thank you.